ಈ ಕಾರವಾರದ ಕದ್ರಾ ಬಳಿ ಬಾರೆ ಎನ್ನುವ ಪ್ರದೇಶದ ಹೆದ್ದಾರಿಯಲ್ಲಿ ರಾಜ ಗಾಂಭೀರ್ಯವಾಗಿ ಕಾಡಿನ ರಾಜ ನಡೆದಾಡ್ತಾ ಇರುವಂತಹ ದೃಶ್ಯ ಪ್ರಯಾಣಿಕರ ಅಥವಾ ಅಲ್ಲಿ ಹೋದಂತಹ ಪ್ರವಾಸಿಗರ ಮೊಬೈಲ್ನಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಪ್ರಮುಖವಾಗಿ ಪಟ್ಟೆ ಹುಲಿ ಕಾಡಿನ ಮಧ್ಯೆ ರಾಜ ಗಾಂಭೀರ್ಯದಲ್ಲಿ ನಡೆದಾಡ್ತಾ ಇರುವಂತಹ ದೃಶ್ಯ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇದಕ್ಕೆ ಹೇಳೋದು ಕಾಡಿನ ರಾಜನ ರಾಜನಡಿಗೆ ನಡಿಗೆ ಅಂತ. ಶನಿವಾರ ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಬಲ್ಲ ಮೂಲಗಳಿಂದ ಈ ದೃಶ್ಯ ಕಳೆದ 2 ದಿನ ಈ ಭಾಗದ ಹುಲಿ ಸಂಚಾರ ಆಗಿದೆ ಅನ್ನೋದು ತಿಳಿದು ಬಂದಿದೆ.
वाट ना तेका वयर वचून.
ಯಾವ ಬೈಕ್ ಬಂದ್ರೆ ಮುಗೀತು ಕತೆ. ಎಷ್ಟು ದೊಡ್ಡದಿದೆ.